ಮೆಣಸು.
ಹ್ಞೂ, ಹೋದ ವರ್ಷನೂ ಸೇಮ್ ಇಂಥವೇ.
ಚೆನ್ನಾಗೈತಿ.
ಖಾರದ ಮ್ಯಾಗ ನೋಡ.
ಮತ್ತು ಮಡ್ಸ್ದ ತೋರ್ಸಕ್ಕೆ ಬರೋಲ್ಲ ಹಿಂಗೆ. ಇವಳು ದಾನಿಕಾಯಿಗೆ ಇಸ್ಕೊಂಡು ಹೋಗ್ಲ ಕೊನೆ ತೊಂಡೆಕಾಯಿ ಇದ್ರೆ. ಇಲ್ಲ, ಕಟ್ಟೆ ಮೇಲೆ ಒಣಗಿಸ್ತೀಯಾ?
ಹಾಂ.
ಹ್ಞೂ.
ಇಲ್ಲ ನೋಡ್ರೆ.
ನಾನು ಅಲ್ಲಿ ಅಕ್ಕಿ ಒಣಗ್ಸೀನಿ.
ನೀನು ಒಣಗ್ತಾನೆ.
ಹಾಂ, ಅಲ್ಲೇ ಒಣಸ್ಕ.
ಸ್ವಲ್ಪ ಸ್ವಲ್ಪ ತಕ್ಕಂದು.
ಹಾಂ.
ನಮ್ಮ ಅಮ್ಮ ಹಂಗೆ ಕಸರ್ಗ ದೀಪಾವಳಿ ಹಾಕ.
ಇವತ್ತು ಕಟ್ಟೆ ತೊಳೆಯೋಣ ಮಾಡಿದ್ವಿ. ಬೆಳಗ್ಗೆಯಿಂದ ಕರೆಂಟ್ ಇರಲಿಲ್ಲ. ನಿಮ್ಮೂರಾಗ ನಿನ್ನೆ ಕರೆಂಟ್ ಹೋಗಿತ್ತಲ್ಲ?
ಬಂತು.
ಅಲ್ಲ, ಆಮೇಲೆ ಬಂತು, ಬೆಳಗ್ಗೆ ಕರೆಂಟ್ ಇರಲಿಲ್ಲ.
ಬೆಳಗ್ಗೆ ಇಲ್ಲ, ಸಾಯಂಕಾಲ ಇಲ್ಲ.
ಹ್ಞೂ.
8 ಗಂಟೆಗೆ 8 ಗಂಟೆಗೆ ಬಂತು.
ಅದೇ.
ನಾವು ಅಡಿಕೆ ಹೋಗ್ಕೊಂಬಂದು ಸುಮಾರು ಹೊತ್ತಿ ಬರ್ತವೆ.
ಹಾಂ.
6 ಗಂಟೆ ಹಾಕದೆ 6.
ಹಾಂ.
ಅಷ್ಟೊತ್ತಿ ಬರ್ತವೆ, ಅಷ್ಟ್ ಮೇಲೆ ಅಡುಗೆ ಮಾಡ್ಕೊತೇವೆ.
ಹಾಂ.
ಈ ಅನ್ನ ಬಸ್ ಖಾರ ನೀರು ಖಾರ ತಿಂತಾರೋ ಇಲ್ಲ ಇರ್ತಾರೆ.
ಹಾಂ.
ಪಲ್ಯ ಬೇಯಿಸಿ.
ಚಾಲಿ ಅಡಿಕೆ ಸುಲಿತೀರಾ?
ಹ್ಞೂ, ಮೂರು ಬರ್ರಿ ಹಂಗೆ ನೀವು ಗೊತ್ತಾ ಸಂಜೆ ರಾತ್ರಿಗೆ ಅಡುಗೆ ಮಾಡ್ಕೊಂಡು ಉಣ್ಕೊಂಬಂದ್ವಿ.
ಹ್ಞೂ. ಎಂತ ರಿಪೇರಿಗೆ ತೆಗ್ದಿದ್ರಾ ನಿನ್ನೆ?
ಎಂತ ಸುಗಡ್ಕಂಡ್ರಮ್ಮ, ಎಂತ ತೆಗ್ದಿದ್ದ.
ಮೆಣಸು.
ಹ್ಞೂ, ಹೋದ ವರ್ಷನೂ ಸೇಮ್ ಇಂಥವೇ.
ಚೆನ್ನಾಗೈತಿ.
ಖಾರದ ಮ್ಯಾಗ ನೋಡ.
ಖಾರದ ಉಡ್ಸು.
ಖಾರ ಇರ್ಬೇಕು ಮತ್ತೆ.
ಕಟ್ಗದವು.
ಹ್ಞೂ.
ಮೆಣಸಿನ್ಕಾಯಿ ಮುಸುಳಿ ನೋಡ್ರಿ.
Hello friends, welcome back to the channel Krupa Malnad. ನಾನು ಕೃಪಾ. ನಿನ್ನೆದೇ ಇದು ಕಂಟಿನ್ಯೂಯೇಷನ್ ವ್ಲಾಗ್. ನಿನ್ನೆ ನಾನೆಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ ನಮ್ಮ ರೇಣುಕಕ್ಕ ಬಂದಳು. ಹಾಗೆ ಒಣ ಮೆಣಸಿತ್ತಲ್ವ, ಅದ್ರ ತೊಟ್ಟರು ತೆಗಿ ಅಂತ ಹೇಳಿದ್ರು ಅಮ್ಮ. ಯಾಕಂದರೆ ಎಲ್ಲ ಕೆಲಸ ಆಗೋಗಿತ್ತು. ಹಾಗಾಗಿ ರೇಣುಕಕ್ಕ ಬಿಸಿಲಿಗೆ ಒಣ ಮೆಣಸನ್ನ ಒಣಗಿಸಿದ್ದಾಳೆ. ಹಾಗೆ ನಾವು ಇವತ್ತು ನೆನ್ನೆಗೆ ಸಂಡಿಗೆ ಕೆಲಸ ಮುಗೀತು. ಇವತ್ತು ನಾವು ಚಿನ್ನಿಕಾಯಿ ಹಪ್ಪಳ ಮಾಡೋಣ ಅಂತ. ನನಗೆ ಬೆಳಗ್ಗೆ ಮಾಡೋದು ಬೇಡ ಅಂತ ಅನಿಸಿತ್ತು. ಅಮ್ಮನ ಹತ್ರ ಹೇಳ್ತಾ ಇದ್ದೆ, ನಿನ್ನೆ ವ್ಲಾಗಲ್ಲಿ ಕೂಡ ಹೇಳಿದ್ದೆ. ಆದರೆ ಅತ್ಲಾಗ ಮಾಡಿಬಿಡೋಣ ಅಂತ ಅಮ್ಮಂಗೆ ನಾನು ಚಿನ್ನಿಕಾಯಿ ಎಲ್ಲ ಹೆಚ್ಚಿ ಕೊಟ್ಟೆ. ಚಿನ್ನಿಕಾಯಿನ ಹೆಚ್ಚಿಬಿಟ್ಟು ಈ ಥರ ನಾವು ಇಡ್ಲಿ ಪಾತ್ರೆಯಲ್ಲಿ ಉಗಿಲಿ ಬೇಯಿಸ್ಕೋಬೇಕು, ನೀರು ಹಾಕಬಾರ್ದು. ಹಾಗೆಯೇ ಉಗಿಲಿ ಬೇಯಿಸ್ಕೊಬೇಕು. ನಾನು ತಂದಿದ್ದು ಅರ್ಧ ಹಾಕಿದೆ, ಅಮ್ಮ ಚಿನ್ನಿಕಾಯಿ ಒಂದಿತ್ತು, ಅದನ್ನು ಪೂರ್ತಿ ಹಾಕಿದ್ವಿ. ಆ ಚಿನ್ನಿಕಾಯಿ ಅಷ್ಟು ಚೆನ್ನಾಗಿರಲಿಲ್ಲ, ಹಾಗಾಗಿ ನಾನು ತಂದಿರೋದ್ರಲ್ಲಿ ಅರ್ಧ ಹಾಕಿದ್ವಿ. ಹಾಗೆ ಅದರ ಮೇಲ್ಗಡೆನೇ ಹಸಿಮೆಣಸನ್ನು ಹಾಕಿ ಇದನ್ನು ಈಗ ಒಲೆ ಒಳಗೆ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಗ್ಯಾಸಲ್ಲಿ ಬೇಯಿಸೋದಕ್ಕಿಂತನೂ ಈ ಥರ ಒಲೆಯಲ್ಲಿ ಬೇಯಿಸಿದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ, ಒಂಥರ ಅರಳಿ ಬೇಯೋದು ಅಂತಾರಲ್ವ. ಮತ್ತು ಕಡುಬನ್ನು ಕೂಡ ಅಷ್ಟೇ, ಮತ್ತು ಗ್ಯಾಸ್ ಕೂಡ ತುಂಬ ಬೇಕಾಗುತ್ತೆ ಇದಕ್ಕೆಲ್ಲ. ಅದಕ್ಕೇ ಹಿಂದ್ಗಡೆ ಒಲೆಗೆ ರೇಣುಕಕ್ಕ ಬಂದಿದ್ಲಲ್ಲ, ಅವಳು ಚೆನ್ನಾಗಿ ಬೆಂಕಿ ಹಾಕ್ತಾಳೆ, ಅವಳ ಹತ್ರ ಹೇಳಿ ಬೆಂಕಿನ ಹಾಕ್ಸಿದ್ದೆ.
ಬರ್ರಿ ಅಂತಾರ.
ಅವಳು ಎಷ್ಟು ಬೇಗ ಹಾಕ್ತಾಳೆ ಗೊತ್ತಾ?
ಈ ಶಾಲೆನ ಇದು.
ನಮ್ಮಮ್ಮನೂ ಯಾವಾಗಲೂ ಅಂತಿರ್ತಾರೆ ಅವಳು ತುಂಬ ಬೇಗ ಹಾಕ್ತಾಳೆ ಅಂತ ಹೇಳಿ. ನಾನು ಹಾಗೆ ಚಿನ್ನಿಕಾಯಿನ ಬೇಯೋದಕ್ಕಿಟ್ಟು ಈಗ ಬಂದೆ.
ಯಾರನ್ನ ಕರ್ಕೊಂಡು ಬೈಕ್ ಮೇಲೆ ಹೋಗ್ಬೇಕಲ್ಲಮ್ಮ.
ಈಗ ರೇಣುಕಕ್ಕ ಅವಳದ್ದು ಎಲ್ಲ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಈಗ ಬಂದು ಅವಳು ಕೂಡ ಮೆಣಸಿನ್ಕಾಯಿ ತೊಟ್ಟು ತೆಗಿತಾ ಇದ್ದಾಳೆ. ನಮ್ಮಮ್ಮನೂ ಅವಳ ಜೊತೆಗೆ ಕಂಪ್ನಿ ಕೊಡ್ತಾ ಇದ್ದಾರೆ. ಹಾಗೆ ಊಟ ಎಲ್ಲ ಆಯಿತು. ನಮ್ಮ ಅಮ್ಮನ ಮಿಕ್ಸಿ ಜಾರ್ ಹಾಳಾಗಿತ್ತಂತೆ. ಹಾಗೆ ಅಲ್ಲಿ ಒಬ್ಬರು ಹೋಗ್ತಾಯಿದ್ರು, ಸೊರಬದವ್ರಂತೆ, ಜಾರು ರಿಪೇರಿ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅಮ್ಮಂಗೆ ಈಗ ಹೆಂಗಿದ್ರು ಹಪ್ಪಳ ಹುಯ್ಯೋ ಸೀಸನ್ ಬಂತಲ್ವ, ಅದಕ್ಕೇ ಮಾಡಿಸ್ಕೊಬಿಡಮ್ಮ ಅಂತ ಹೇಳಿದೆ. ಮತ್ತು ನಮ್ಮೂರಲ್ಲಿ ಕೂಡ ಒಬ್ಬರಿಗೆ ಕೊಟ್ಟಿದ್ದಾರೆ ರಿಪೇರಿಗೆ ಅಂತ, ಅವ್ರು ನಾ ಹೋದರೂ ಇನ್ನೂ ಕೊಟ್ಟಿರಲಿಲ್ಲ. ಹಾಗಾಗಿ ಒಂದು ಸಣ್ಣ ಜಾರಲ್ಲೇ ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಆಮೇಲೆ ಅವ್ರು ಬಂದಿದ್ರಲ್ಲ, ಅವ್ರ ಹತ್ರ ಮಾಡಿಸಿದ್ವಿ. ಆದರೆ ಅವ್ರು ತುಂಬ ರೇಟ್ ಮಾಡಿಬಿಟ್ರು. ನನಗಂತೂ ಆಶ್ಚರ್ಯ ಆಯಿತು. ಮಿಕ್ಸಿನಂತೂ ಕಣ್ಣು ಮುಚ್ಚಿ ಕಣ್ಣು ಬಿಡೋದಕ್ಕೆ ರಿಪೇರಿ ಮಾಡಿ 500 ರೂಪಾಯಿ ಇಸ್ಕೊಂಡ್ರು. ನಾನು ಅದೇ ಅಂದೆ ಅಮ್ಮಂಗೆ, ಇಷ್ಟೆಲ್ಲ ಜಾಸ್ತಿ ಆಯ್ತೇನೋ ಅಂತ ಹೇಳಿದ್ವಿ. ಒಂಥರ ಏನಾಯಿತೋ ಗೊತ್ತಿಲ್ಲ, ಅವ್ರು ಕೇಳಿದ್ರು, ನಾನು ಅಮ್ಮ ಸ್ವಲ್ಪ ಚೌಕಾಸಿ ಮಾಡಿದ್ರು ಅಮ್ಮ. ಆಮೇಲೆ ನಾನು ಕೊಡಮ್ಮ ಅತ್ಲಾಗೆ ಅಂತ ಹೇಳಿದೆ. ನಂಗೆ ಎಂತ ಆಯ್ತೇನೋ. ಆಮೇಲೆ ಅವ್ರು ರಿಪೇರಿ ಎಲ್ಲ ಮಾಡಿ ಹೋದ ಮೇಲೆ ನನಗೆ ಗೊತ್ತಾಯಿತು, ಅಯ್ಯೋ ದೇವ್ರೆ ಎಷ್ಟೊಂದು ದುಡ್ಡು ಕೊಟ್ವಲ್ಲ ಅಂತ. 500, 600, 700, 800 ರೂಪಾಯಿ ಅವರಿಗೆ ಕೊಟ್ಟು ಕಳಿಸ್ತೀವಿ ಅಂದ್ಕೊತೀನಿ. ನಾನು ಆಮೇಲೆ ವ್ಲಾಗಲ್ಲಿ ಹೇಳ್ತೀನಿ, ಯಾಕಂದರೆ ಈಗ ಎಡಿಟಿಂಗ್ ಮಾಡಬೇಕಾದ್ರೆ ನಂಗೆ ಮರ್ತೋಗ್ಬಿಟ್ಟಿದೆ. ಹಾಗೆ ಚಿನ್ನಿಕಾಯಿ ಅಮ್ಮ ರುಬ್ಬಿದ್ರು. ಚಿನ್ನಿಕಾಯಿ ಮತ್ತು ಹಸಿಮೆಣಸನ್ನು ಹಾಕಿದ್ರಲ್ವ, ಅದನ್ನು ರುಬ್ಬಿ ಅಕ್ಕಿನ ತೊಳೆದು ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಹಾಗೆಯೇ ಇದು ಉದ್ದಿನಬೇಳೆ ಹಾಕಿ ಅಮ್ಮ ಹಿಟ್ಟನ್ನು ಮಾಡಿಸಿದ್ರು. ಅಕ್ಕಿ ಹಿಟ್ಟನ್ನು, ಅಕ್ಕಿನ ತೊಳೆದು ಹಾಕಿ ಮಾಡಿಸ್ಬೇಕು. ಆನಂತರ ಈ ಥರ ಕಡುಬಿಗೆಲ್ಲ ನಾವು ಕಲಿಸ್ತೀವಲ್ವ, ಆ ಥರ ಉಪ್ಪು, ಸ್ವಲ್ಪ ಮೊಸರು, ಚೂರೇ ಚೂರು ಬೆಲ್ಲ ಹಾಕಿ ಈ ಥರ ಗಟ್ಟಿ ಕಲಿಸ್ಬೇಕಾಗುತ್ತೆ. ಇದು ಸ್ವಲ್ಪ ಕಲಸೋದು ನಿಮಗೆ ಅಳತೆ ಗೊತ್ತಾಗಬೇಕಾಗುತ್ತೆ, ಇಲ್ಲಾಂದರೆ ಸ್ವಲ್ಪ ತೊಂದರೆ ಆಗುತ್ತೆ ಇದು. ನಾನು ಪ್ರಾಪರಾಗಿ ರೆಸಿಪಿ ಶೇರ್ ಮಾಡೋಕ್ಕೆ ನಮ್ಮಮ್ಮ ಎಲ್ಲ ಕಣ್ಣಂದಾಜಿಗೆ ಹಾಕೋದು, ಹಾಗಾಗಿ ನನಗೆ ಇದ್ರ ರೆಸಿಪಿ ಶೇರ್ ಮಾಡೋಕ್ಕಾಗ್ತಾಯಿಲ್ಲ, ಸಾರಿ. ಹೋದ ಸಲನೂ ಯಾವಾಗೋ ಒಂದು ಸಲ ಮಾಡಿದ್ದೆ, ಬೇಕಿದ್ದರೆ ಹಳೆ ವೀಡಿಯೋದಲ್ಲಿ ಇರ್ಬೋದು, ನೋಡ್ಕೊಳ್ಳಿ. ಮತ್ತು ಈ ಸಲ ನನಗೆ ತುಂಬ ಅರ್ಜೆಂಟಲ್ಲಿ ಕೂಡ ಇದ್ದೆ ನಾನು ವಾಪಸ್ ಮನೆಗೆ ಹೋಗೋ ಇದರಲ್ಲಿ, ಅದಕ್ಕೇ ಬೇಗ ಬೇಗನೂ ಮಾಡ್ಕೊತಾ ಇದ್ವಿ. ಇಲ್ಲಾಂದರೆ ಇವತ್ತು ಚಿನ್ನಿಕಾಯಿ ಹಪ್ಪಳ ಕ್ಯಾನ್ಸಲ್ ಆಗಿತ್ತು. ಮತ್ತೆ ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೆ. ನೋಡಿ, ಈ ಥರ ಗಟ್ಟಿಯಾಗಿರಬೇಕು. ಆನಂತರ ಇದನ್ನು ಈ ಥರ ನಾವು ಬಾಳೆ ಎಲೆಯಲ್ಲಿ ಮಡಚ್ಬಿಟ್ಟು ಕಡುಬೆಲ್ಲ ಬೇಯಿಸ್ತೀವಲ್ವ, ಅದೇ ಥರನೇ 1-1.5 ಗಂಟೆ ಚೆನ್ನಾಗಿ ಇದನ್ನು ಬೇಯಿಸಬೇಕು. ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ಬೇಯಿಸಬೇಕು. ಅದು ಬೇಯಿಸಿ ಆದ ನಂತರ ಮತ್ತು ಏನೇನು ಮಾಡಬೇಕು ಅನ್ನೋದನ್ನು ಕೂಡ ಆಮೇಲೆ ನಿಮಗೆ ತೋರಿಸ್ತೀನಿ. ಹಾಗೆಯೇ ಈಗ ಅಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಸಂಜೆ ಆಗಿತ್ತು. ಅಮ್ಮ ಒಲೆನೂ ಕೂಡ ರಿಪೇರಿ ಮಾಡ್ತೀನಿ ಅಂತ ತೊಗೊಬಂದಿದ್ರು. ಆಮೇಲೆ ಅವ್ರು ರೇಟ್ ಹೇಳಿದ್ದು ನೋಡಿ ದಯವಿಟ್ಟು ಬೇಡ ಅಂತ ಹೇಳಿ ಹಾಗೆ ಬಿಟ್ವಿ. ಒಲೆನೂ ಕೂಡ ರಿಪೇರಿ ಮಾಡಿಸ್ಲಿಲ್ಲ. ಹಾಗೆ ನಾನು ನಮ್ಮೂರಿಗೆ ಕೂಡ ಕರೆದಿದ್ದೀನಿ, ಒಲೆ ರಿಪೇರಿ ಮಾಡೋದಕ್ಕೆ ಬನ್ನಿ ಅಂತ. ನಮ್ಮನೆಯವ್ರ ನಂಬರ್ ಕೂಡ ಕೊಟ್ಟು ಕಳಿಸಿದ್ದೀನಿ. ಆ ಚಿನ್ನಿಕಾಯಿ ಹೋಳೆಲ್ಲ, ಸಾರಿ, ಚಿನ್ನಿಕಾಯಿ ಕಡುಬು ಬಕ್ಕಿಟ್ಟಿದ್ವಲ್ಲ, ಅದು ಬೆಂದ ನಂತರ ಸ್ವಲ್ಪ ಎಳ್ಳು ಹಾಗೆಯೇ ಓಯಿನ ಕಾಳು ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ತುಂಬ ನೀರು ಹಾಕಬಾರ್ದು. ಈ ಥರ ಚೆನ್ನಾಗಿ ನಾದ್ಕೊಂಡು ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ಸಣ್ಣ ಸಣ್ಣ ಉಳ್ಳೆಗಳನ್ನ ಮಾಡ್ಕೊಂಡಿದ್ದೀವಿ. ಆನಂತರ ಇದನ್ನು ನೀವು ಹಪ್ಪಳದ ಮಿಷನ್ನಲ್ಲಿ ಕೂಡ ಇಟ್ಟು ಇದನ್ನು ಪ್ರೆಸ್ ಮಾಡಿ ಬಿಸಿಲಿಗೆ ಒಣಗಿಸ್ಬೋದು. ಮುಂಚೆ ಎಲ್ಲ ನಮ್ಮನೇಲಿ ಏನು ಮಾಡ್ತಾಯಿದ್ರು ಅಂದರೆ ಇದನ್ನು ಕೂಡ ಹಿಟ್ಟು ಹಚ್ಚಿ ಉದ್ದುತ್ತಾ ಇದ್ರು. ಹಂಗೆ ಮಾಡಿದ್ರೆ ತುಂಬ ದಿನ ಇಡೋಕ್ಕೆ ಬರೋಲ್ಲ, ಹುಳ ಆಗಿಬಿಡುತ್ತೆ. ಮತ್ತು ಸುಟ್ಟಾಗ ಇಡೀ ಗ್ಯಾಸೆಲ್ಲ ಒಂಥರ ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ. ಹಾಗಾಗಿ ನಾವೀಗ ಈ ಥರ ಹಪ್ಪಳನ ಮಾಡ್ತಾಯಿದ್ದೀವಿ. ನಾವು ಹಿಂದಿನ ದಿನ ಸಂಜೆನೇ ಈ ಥರ ಮಾಡಿಬಿಟ್ಟು ಒಂದು ಬಟ್ಟೆ ಮೇಲೆ ಒಣಗಿ ಹಾಕಿದ್ದೀವಿ. ನೆಕ್ಸ್ಟ್ ಡೇ ಇದನ್ನು ತೊಗೊಂಡೋಗಿ ನಾವು ಬಿಸಿಲಿಗೆ ಹಾಕ್ತೀವಿ. ಆವಾಗ ನಮಗೆ ಈಸಿ ಅನಿಸುತ್ತೆ. ಯಾಕಂದರೆ ಬೆಳಗ್ಗೆ ಎಲ್ಲ ಮಾಡೋಕ್ಕಾಗೋದಿಲ್ಲ, ಇದು ತುಂಬ ಲಾಂಗ್ ಪ್ರೊಸೆಸ್ ಇರೋದ್ರಿಂದ ತುಂಬ ಟೈಮ್ ತೊಗೊಳ್ಳುತ್ತೆ. ಹಾಗಾಗಿ ನಾವು ಈ ಥರ ಒಂದು ಐಡಿಯಾನ ಮಾಡಿಕೊಂಡು ನಾವು ಮಾಡ್ತಾ ಇದ್ದೀವಿ. ನನ್ನ ಟ್ರೈಪೋಡ್ ಮುರಿದು ಹೋಗಿದ್ದಕ್ಕೆ ನನಗೆ ಈ ಸಲ ಯಾವುದೇ ರೆಸಿಪಿ ಕೂಡ ಶೂಟ್ ಮಾಡೋಕ್ಕಾಗಲಿಲ್ಲ.
ಗುಡ್ ಈವ್ನಿಂಗಲ್ಲ, ಈಗ ಗುಡ್ ನೈಟ್ ಹೇಳೋ ಸಮಯ. ನಂದು ಟ್ರೈಪಾಡ್ ಸರಿ ಇಲ್ಲ, ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಹಪ್ಳದ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅಟ್ಲೀಸ್ಟ್ ರೆಸಿಪಿ ಎಲ್ಲ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಇದರಲ್ಲಿ. ಹಂಗೆ ಮಾಡೋಕ್ಕೆ ಆಗಲಿಲ್ಲ. ಆಮೇಲೆ ನನಗೆ ಯಾಕೋ ಗೊತ್ತಿಲ್ಲ, ಸೊಂಟ ನೋವು ಅಂದರೆ ಸೊಂಟ ನೋವು ಶುರುವಾಗ್ಬಿಡ್ತು. ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲಗಿದೆ, ಇಲ್ಲೇ ಮಲಗಿದ್ದೆ. ಅವರು ದಿನಸಿ ಅವರು ಬಂದರು, ನಾನು ಅವರಿಗೆ ಜೋಳ ಹೇಳಿದ್ದೆ. ಆಮೇಲೆ ಅವರು ಜೋಳ ತೊಗೊಬಂದರು. ಆಮೇಲೆ ನನಗೆ ಮೆಣಸು ಬೇಕಿತ್ತು. ಆಮೇಲೆ ಇನ್ನು ಗೊತ್ತಲ್ವ ಎಲ್ಲ ಮಳೆಗಾಲಕ್ಕೆ ಒಟ್ಟು ಹಾಕಬೇಕಲ್ವ, ಮೆಣಸು ತರೋದೇ ಕೇಳಿದ್ದೆ. ಅಮ್ಮನ ಮೆಣಸು ಅವತ್ತೇ ತಂದು ಕೊಟ್ಟಿದ್ರಂತೆ, ಅವತ್ತು ಖಾಲಿ ಆಗಿಬಿಟ್ಟಿತ್ತಂತೆ. ಇಲ್ಲಾಂದರೆ ನನಗೂ ಬೇಕು ಅಂತ ಹೇಳಿದ್ದೆ ನಾನು. ಈಗ ನಾನು ಇಲ್ಲಿರ್ತೀನಲ್ಲ ತಂದು ಕೊಡ್ತೀನಿ ಅಂತ ಹೇಳಿದ್ರು. ನಾನು ರೇಣುಕಾ ಅಕ್ಕಗೆ ಹೇಳಿ ಒಂದು ಆಳು ಬಾ, ಅಲ್ಲೆಲ್ಲ ತೆಗೆಸ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಯಾಕೋ ನೋಡಿದ್ರೆ ಅವರು ಮೆಣಸು ಕೊಡೋ ಥರ ಕಾಣ್ತಾ ಇಲ್ಲ. ನೋಡೋಣ, ನಾನು ಇರೋದ್ರೊಳಗೆ ಬಂದರೆ ಅಕ್ಕ ಕೊಡ್ತೀನಿ ಅಂತ. ಅವ್ರೇನು ಗೊತ್ತಾ, ನನಗೆ ತುಂಬ ಚೆನ್ನಾಗಿರೋ ಮಾಲು ಕೊಡಬೇಕು ಅಂತ ಹೇಳಿದ್ರು. ಹೆಂಗೆ ಬೇಕಂಗಿರೋದನ್ನು ಕೊಡೋದಿಲ್ಲ ಅವರು. ಹಾಗಾಗಿ ನಂಗೆ ಕೊಡಲಿಲ್ಲ ಅವರು. ಅವತ್ತು ಅಮ್ಮಂಗೆ ಇತ್ತಂತೆ, ಎಷ್ಟಿತ್ತೋ ಅಷ್ಟನ್ನು ಕೊಟ್ಟು ಹೋಗಿದ್ದಾರೆ ಅಮ್ಮಂಗೆ. ನನಗೆ ಇರಲಿಲ್ಲಂತೆ. ನಾನು 8 kg ಹೇಳಿದ್ದೀನಿ ಈ ಸಲ ಹಪ್ಪಳಕ್ಕೆ. ಹಾಗೆ ಇದು ಅಚ್ಚ ಖಾರದ, ಹೋದ ವರ್ಷ ನನಗೆ ಹಳೆ ಖಾರದ ಪುಡಿ ಇತ್ತು, ಹಾಗಾಗಿ ಹೋದ ವರ್ಷ ನಾನು 5 kgನೋ ಏನೋ ತಗೊಂಡಿದ್ದೆ. ಈ ಸಲ ನನಗೆ ಹಳೆ ಖಾರದ ಪುಡಿ ಇಲ್ಲ. ಹೋದ ಸಲನೂ ಕಮ್ಮಿ ತಗೊಂಡಿದ್ದಕ್ಕೆ ನಾವು ಹಪ್ಪಳಕ್ಕೂ ಕೂಡ ಜಾಸ್ತಿ ಯೂಸ್ ಮಾಡ್ತೀವಲ್ಲ, ಹಾಗಾಗಿ ಅದಕ್ಕೆ ಹೊಸದೇ ತೊಗೊಳ್ಳೋಣ ಅಂತ 8 kg ಹೇಳಿದ್ದೀನಿ. ಆಮೇಲೆ ಹುಣಸೆ ಹಣ್ಣು ಬೇಕಿತ್ತು ಒಂದು 5 kg. ಹುಣಸೆ ಹಣ್ಣು ಸ್ವಲ್ಪ ಇದೆ, ನೋಡೋಣ ಅದೇ ಅನ್ಕೊತಾ ಇದ್ದೀನಿ, ಮನೆಗೆ ಹೋಗಿ ಹೇಳ್ತೀನಿ.
ನಾನು ಅಂದೆ ನಮ್ಮೂರಿಗೆ ಯಾವ್ದಾದ್ರು ಬಸ್ ಇದ್ದರೆ ಕಳಿಸಿ ಅಂತ. ಅವ್ರದ್ದು ಶಿಕಾರಿಪುರ ಅಲ್ಲ, ಶಿರಾಳಕೊಪ್ಪ ಅವ್ರ ಊರು. ನಮ್ಮೂರಿಗೆ ಯಾವ್ದಾದ್ರು ಬಸ್ ಇದ್ದರೆ ಕಳಿಸಿ ಅಂತ ಹೇಳಿದ್ದೀನಿ. ಇಲ್ಲಾಂದರೆ ಅನಂತಪುರಕ್ಕರು ಕಳಿಸಿ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಅದೇ ಆಮೇಲೆ ಹಾಗೆ ಏನದು ಮಿಕ್ಸಿ ರಿಪೇರಿಯವ್ರು ಬಂದರು, ಅವರು ಒಂದಿಷ್ಟು ರಿಪೇರಿ ಮಾಡಿ ಹೋದರು. ತುಂಬ ದುಡ್ಡು ತೊಗೊಂಡ್ರು ಗೊತ್ತಾ. ನಮ್ಮ ಮಿಕ್ಸಿ ರಿಪೇರಿಗೆ 800 ಚಿಲ್ಲರೆ ಕೇಳಿದ್ರು. ನಮ್ಮಮ್ಮ ಏನೋ ಚೌಕಾಸಿ ಮಾಡಿ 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 400 ರೂಪಾಯಿ ಅಂದರು. ಇಲ್ಲ ನಾ ಮಾಡೋದೇ ಇಲ್ಲ ಅಂದ್ರೆ, ಹಂಗಾರೆ ನಾನೇ ಒಂದು 100 ರೂಪಾಯಿ ಕೊಡ್ತೀನಿ, 500 ರೂಪಾಯಿಗೆ ಮಾಡಿ ಮಾಡಿದ್ರು. ನಾನು ಇಲ್ಲೇ ಕುತ್ಕೊಂಡಿದ್ದೀನಿ, ಏನೋ ಹೋಗಿದೆ ಅಂತ ತೆಗೆದು ಇಷ್ಟಿಷ್ಟು ತೋರಿಸಿದ್ರು. ಆದರೆ ಏನು ಹಾಕಿದೆ ಅನ್ನೋದನ್ನು ಅವ್ರು ತೋರಿಸ್ಲಿಲ್ಲ. ಆದರೆ ಮಿಕ್ಸಿ ಚೆನ್ನಾಗಾಗಿದೆ. ನನಗೆ ಇನ್ನು ಹಪ್ಪಳಕ್ಕೆ ಸೀಸನಿಗೆ ಬೇಕಲ್ವ ಮಿಕ್ಸಿ, ಹಾಗೆ 2 ಮಿಕ್ಸಿ ಬೇಕಾಗುತ್ತೆ. ನಾನು ಊರಿಂದ ಒಂದು ತರ್ತೀನಿ, ಇಲ್ಲ ಅಮ್ಮನ ಹತ್ರನೂ 2 ಆಲ್ರೆಡಿ ಇದೆ, ಒಂದು ಸಣ್ಣದಿದೆ UPSಸಿಗೆಲ್ಲ ಓಡೋಂಥದ್ದು. ಆ ದೊಡ್ಡ ಮಿಕ್ಸಿನೇ ಇವತ್ತು ರೆಡಿ ಮಾಡಿಸಿದ್ವಿ. ಆಮೇಲೆ ಅವ್ರದ್ದು ಪೂರ್ತಿ ಏನದು ಜಾರ್ಗಳು ಹೋಗಿದ್ವು, ಅದನ್ನು ನಮ್ಮೂರಲ್ಲೇ ರಿಪೇರಿ ಕೊಟ್ಟಿದ್ದರು. ಆಮೇಲೆ ಇವರೇ ಇಲ್ಲಿ 2 ರಿಪೇರಿ ಮಾಡಿ ಕೊಟ್ಟರು. ಒಟ್ಟೆಲ್ಲ ಎಷ್ಟು ಕೊಟ್ವಿ, 600 700 ರೂಪಾಯಿ ಕೊಟ್ವಿ. ಅದು ಎಂಥದ್ದು, ನಾನು ಅದೇ ಅವ್ರು ಹೋದ್ಮೇಲೆ ನನಗೂ ಶಾಕ್ ಅನಿಸ್ತದೆ. ನಮ್ಮಮ್ಮ ಅಂದರು ಅವ್ರು ತುಂಬ ರೇಟ್ ಹೇಳ್ತಾರೆ ಕಣೆ ಅಂತ ಹೇಳಿ. ಅದೇ ಒಲೆನೂ ರಿಪೇರಿ ಮಾಡ್ತೀನಿ ಅಂತ ಅಮ್ಮಂದು ಹಾಳಾಗಿತ್ತು, ಅದನ್ನು ಎಲ್ಲ ಫೋಟೋ ತಕ್ಕೊಂಡು ಹೋಗಿದ್ದಾರೆ. ಆಮೇಲೆ ನಾನು ನಮ್ಮ ಮನೆಯವ್ರ ನಂಬರ್ ಕೊಟ್ಟಿದ್ದೀನಿ, ನಮ್ಮದು ಒಲೆ ಎಲ್ಲ ಹಾಳಾಗಿದೆಯಲ್ಲ, ಹಾಗಾಗಿ ಅದನ್ನು ಕೂಡ ಸರಿ ಮಾಡೋಕ್ಕೆ ಬನ್ನಿ ಅಂತ. ನೋಡ್ಬೇಕು ಎಲ್ಲರೂ ಬಂದಾಗ ಮತ್ತೆ ಇನ್ನು ಎಷ್ಟೆಷ್ಟು ರೇಟ್ ಹೇಳ್ತಾರೆ. ನಾನು ಅದನ್ನು ಹೇಳಿದ್ದೀನಿ ಇವರು ನಮ್ಮಮ್ಮ ಹಂಗೆ ಅಂದಮೇಲೆ, ನಾನು ನಿಮ್ಗೆ ಯಾರಿಗ ಅಲ್ಲಿ ಕೆಲಸ ಇದ್ದರೆ ಮಾತ್ರ ಬನ್ನಿ, ಮತ್ತು ನನ್ನ ಒಬ್ಳಿಗಾಗೆ ನೀವು ಬರಬೇಡಿ ಅಂತ. ಯಾಕಂದರೆ ಕೊನೆಗೆ ಬಂದಿರೋ ದುಡ್ಡೆಲ್ಲ ನನಗೆ ಹಾಕ್ಬಿಟ್ರೆ.
ಮಿಕ್ಸಿ ರಿಪೇರಿಗೆ ಅಂತ ಬಂದು ಒಂದು ನಿಮಿಷಕ್ಕೆ ನಮ್ಮಿಬ್ಬರಿಗೂ ಮಂಕು ಬೂದಿ ಎರಚಿ 700-800 ರೂಪಾಯಿ ತಗೊಂಡು ಹೋದರು. ನಂಗೆ ಅದೇ ಒಂಥರ ತಲೆಯಲ್ಲೇ ಕೊರಿತಾಯಿತ್ತು. ನಂಗೆ ಹಾಗೆಲ್ಲ ದುಡ್ಡು ಕಳ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಹಾಗೆ ಊರಿಗೆ ಬಂದಾಗ ನಾನು ಇದನ್ನು ತಿಂದೇ ಹೋದರೆ ಊರಿಗೆ ಬಂದಿದ್ದೇ ವೇಸ್ಟ್ ಅನ್ನೋ ಥರ ಆಗುತ್ತೆ. ನಾನು ಊರಿಗೆ ಬರೋದಕ್ಕಿಂತ ಮುಂಚೆ ಅಮ್ಮಂಗೆ ಹೇಳಿರ್ತೀನಿ, ಹಪ್ಳಕ್ಕೆ ನೆನೆಸಮ್ಮ ಅಂತ. ಹಾಗೆ ಅಮ್ಮ ಹಪ್ಳಕ್ಕೆ ಒಂದು ಸ್ವಲ್ಪ ಮಾತ್ರ ನೆನೆಸಿದ್ರು. ಈ ಸಲ ಜಾಸ್ತಿ ಬೇಡ ಅಂತ ಕೂಡ ಹೇಳಿದ್ದೆ ನಾನು. ಒಂದು 2 ಲೋಟದಷ್ಟು ನೆನೆಸಿದ್ರು. ನಾನು ಡೆಲ್ಲಿಗೆ ಹೋಗಿದ್ದೆ ಅಲ್ಲ, ಅವಾಗ ಚಿನ್ನಿ ಬಂದಿದ್ಲಲ್ಲ, ಆವಾಗಲೂ ಅಜ್ಜಿ ಮೊಮ್ಮಗಳು ಮಾಡ್ಕೊಂಡು ತಿಂದಿದ್ದಾರೆ. ಚಿನ್ನಿ ಹಂಗೆ ಹೇಳಿದಾಗ ನನಗೆ ಡೆಲ್ಲಿಲೇ ಹಪ್ಪಳ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಚಿನ್ನಿಗೆ ಅಂದಿದ್ದೆ, ನೀನು ಎಲ್ಲಾದರೂ ವಾಪಸ್ ಬರ್ತಾ ಇದ್ದರೆ ಹಪ್ಪಳ ತಗೋಬಾ ಅಂತ. ಆವಾಗಲೂ ಸ್ವಲ್ಪನೇ ನೆನೆಸಿದ್ರಂತೆ, ಒಂದೇ ಲೋಟದಷ್ಟು. ಅವರಿಬ್ಬರಿಗೂ ಸರಿ ಆಯಿತು. ಹಾಗೆ ನಾನೀಗ ಹಪ್ಪಳ ತಿಂದು, ಅದು ಮತ್ತು ಹೊಟ್ಟೆ ಉರಿಯೋಕ್ಕೆ ಶುರು ಆಗಿಬಿಡುತ್ತೆ, ಹಾಗಾಗಿ ಸ್ವಲ್ಪ ಮೊಸರು ಒಂಚೂರು ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ನಾನು ಮೊಸರು ಅನ್ನ ಇಲ್ಲಿಗೆ ಬಂದಾಗ ಮೊಸರಿಗೆ ಉಪ್ಪು ಹಾಕೊಳ್ಳಲ್ಲ, ಬರೀ ಮೊಸರು ಅನ್ನ ಊಟ ಮಾಡ್ತೀನಿ ಅಂತ ಚೆನ್ನಾಗಿರುತ್ತೆ ಗೊತ್ತಾ. ಅದು ಹಪ್ಪಳ ಇತ್ತಲ್ವ, ಹಾಗೆ ಊಟ ಮಾಡಿದೆ. ಹಾಗೆ ಈಗ ಗುಡ್ ನೈಟ್ ಹೇಳುವ ಸಮಯ. ರಾತ್ರಿ ಇಲ್ಲಿ ಬಂದಾಗ ಊರಲ್ಲಿ ಮಾತ್ರ ನಾನು ಒಂದು ಲೋಟ ಹಾಲು ಕುಡಿತೀನಿ. ಯಾಕಂದರೆ ಅವಾಗ ತಾನೇ ಕರ್ಕೊಬಂದಿರ್ತಾರಲ್ವ, ಬಿಸಿ ಬಿಸಿ ಹಾಲು ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಸಕ್ಕರೆ ಕೂಡ ಹಾಕೊಳ್ಳೋದಿಲ್ಲ. ಹಾಗೆ ಒಂದು ಲೋಟ ಹಾಲು ಚೂರು ಅರಿಶಿನ ಹಾಕೊಂಡು ಕುಡಿತೀನಿ. ಇವತ್ತು ಅರಿಶಿನ ಹಾಕ್ಕೊಂಡಿಲ್ಲ. ಗುಡ್ ನೈಟ್ ಹೇಳಿ ಆದ ತಕ್ಷಣ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ.
Hello, good morning.
ಟೈಮ್ ಬಂದು 6:30 ಆಯಿತು. 6:15ಗೆ ಎದ್ವಿ. 6:15ಗಲ್ಲ, 5:45, 6 ಗಂಟೆಗಿಂತ ಒಳಗೆ ಎದ್ದಿದ್ದೀನಿ. 5:45ಗಲ್ಲ, ಒಂಚೂರು ಲೇಟಾಗಿ ಎದ್ದೆ. ನನಗೆ ಚೆನ್ನಾಗಿ ನಿದ್ದೆ ಬಂದಿದೆ. ಅಮ್ಮ ಪಂಪು ಕರೆಂಟು ಇದು ಏನದು ತೋಟಕ್ಕೆ ನೀರು ಬಿಡ್ತಾರೆ, ಅದಕ್ಕೆ ಏನಂತಾರೆ, 3 ಪೇಸ್ ಅಂತ ಹೇಳ್ತಾರೆ ಈ ಕಡೆ, ಅದು ಕೊಟ್ಟಿದ್ದಾರೆ. ಅವರು 5:45ಗೇನೋ ಅಲ್ಲಿ ಪಂಪ್ ಆನ್ ಮಾಡೋದಕ್ಕೆ ಅಂತ ಹೋಗಿದ್ದಾರೆ. ಆವಾಗ ನಮ್ಮ ಮನೆಯವ್ರು ಫೋನ್ ಮಾಡಿದ್ದಾರೆ. ನಮ್ಮಮ್ಮ ನಮ್ಮ ಮನೆಯವ್ರು ಫೋನ್ ಮಾಡ್ಕೊ ಹೆದರಿಕೆ ಆಗ್ಬಿಡ್ತಂತೆ. ಆಮೇಲೆ ಇವತ್ತು ಗುರುವಾರ ಶ್ರೇಯು ಫೋನ್ ಮಾಡಿದ್ನಂತೆ. ಅವನು ಈಗ ಎಕ್ಸಾಮಿಗೆ ಓದೋದಕ್ಕೆ ಎಬ್ಸ್ತಾರಲ್ಲ, ಹಾಗಾಗಿ ಅವನು ಬೆಳಗ್ಗೆ ಫೋನ್ ಮಾಡೋದು ತುಂಬ ಕಮ್ಮಿ, ಸಂಜೆ ಫೋನ್ ಮಾಡ್ತಾನೆ, ಒಂದೇ ಸಲ ಮಾತಾಡ್ತಾನೆ. ನನಗೆ ಸಂಜೆ ಒಂದೇ ಮಾತಾಡಿದ್ರೆ ಒಂಥರ ಸಮಾಧಾನ ಅನ್ಸೋದಿಲ್ಲ. ಬೆಳಗ್ಗೆನೂ ಮಾಡಬೇಕು ಅವನು, ಸಂಜೆನೂ ಮಾಡಿದ್ರೆ ನಂಗೆ ಒಂದು ಸಮಾಧಾನ ಅಂತ ಅನಿಸುತ್ತೆ. ಆಮೇಲೆ ನಮ್ಮನೆಯವ್ರಿಗೆ ಫೋನ್ ಮಾಡಿದ್ದಾನೆ, ಆ ಮಮ್ಮಿ ಎತ್ತಿಲ್ಲ ಅಂತ. ಫಸ್ಟ್ ನನಗೆ ಮಾಡೋದವನು, ಎತ್ತಿಲ್ಲ ಅಂತ. ನಾನು ಒಳಗಡೆ ಇಟ್ಟಿದ್ದೆಲ್ಲ, ನೆಟ್ವರ್ಕ್ ಸಿಗೋದಿಲ್ಲ, ಎತ್ತಿಲ್ಲ. ಹಾಗಾಗಿ ಅಮ್ಮಂಗೆ ಹೇಳಿದ್ರಂತೆ, ಶ್ರೇಯು ಫೋನ್ ಮಾಡ್ತಾನೆ ಅವಳನ್ನ ಎಬ್ಸ್ರಿ ಅಂತ. ನಮ್ಮಮ್ಮ ಪಾಪ ಅಲ್ಲಿಂದ ನಡ್ಕೊಂಬರೋಷ್ಟೊತ್ತಿಗೆ ಲೇಟ್ ಆಗುತ್ತಲ್ಲ, ಪಾಪ 2 ಸಲ ಫೋನ್ ಮಾಡಿದೆ ಶ್ರೇಯು, ನಾನು ಸಿಕ್ಕಿಲ್ಲ, ನೆಟ್ವರ್ಕ್ ಸಿಕ್ಕಿಲ್ಲ. ಆಮೇಲೆ ಸಂಜೆ ಮಾಡು ಅಂದಿದ್ರಂತೆ ಅವ್ರು ಡ್ಯಾಡಿ, ಎಲ್ಲರೂ ಸಿಕ್ಕಿಲ್ಲ ಅಂದರೆ ಸಂಜೆ ಮಾಡು ಅಂದಿದ್ರಂತೆ. ಸಂಜೆ ಮಾಡ್ತಾರೆ ಅನಿಸುತ್ತೆ. ಅದೇ ಮೊಬೈಲ್ ಇಲ್ಲೇ ಹೊರಗಿಟ್ಟು ಒಂದು ಸ್ವಲ್ಪ ಹೊತ್ತು ಕಾದೆ. ಆಮೇಲೆ ಮತ್ತೆ ಒಳಗೆ ಹೋಗಿ ಮುಖ ಎಲ್ಲ ತೊಳೆದು ಬಚ್ಚಲಿಗೆ ಬೆಂಕಿ ಹಾಕಿ ಎಲ್ಲ ಬಂದೆ. ಅಮ್ಮ ಅದೇ ನೀರು ನೋಡ್ತೀನಿ ಅಂತ ಹೋದರು. ಮೇಲ್ ತನಕ ಹಾವು ಮೇಲೊಂದು ಲೈನ್ ನೋಡಿದ್ರೆ ಗೊತ್ತಾಗುತ್ತೆ, ಮೇಲೆ ಒಂದೊಂದು ಸಲ ಹಾರೋದಿಲ್ಲ, ಒಂದು ಕೆಲವೊಂದು ಸಲ ಪೈಪೆಲ್ಲ ಕಳಚಿ ಅದೆಲ್ಲ ಹೋದರೆ.
ಹಾಗೆಯೇ ಅಮ್ಮ ಒಂದಷ್ಟು ಬೀನ್ಸ್ ಗಿಡಗಳನ್ನ ಹಾಕ್ಕೊಂಡಿದ್ರಂತೆ. ಇದು ಡಬಲ್ ಬೀನ್ಸ್ ಅಂತಾರಲ್ವ, ಅದು ಇದು. ನಮ್ಮಲ್ಲಿ ಶುಂಠಿ ಪಟ್ಟೆಲೆಲ್ಲ ಮುಂಚೆ ಇದನ್ನು ಹಾಕ್ತಾಯಿದ್ರು. ಅಮ್ಮ ಒಂದು 2-3 ಗಿಡ ಎಬ್ಬಿಸ್ಕೊಂಡು ಇಷ್ಟು ಬೀಜ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ನನಗೊಂದು ಸ್ವಲ್ಪ, ಅಮ್ಮಂಗೊಂದು ಸ್ವಲ್ಪ. ಈಗ ಮಳೆಗಾಲ ಬರುತ್ತಲ್ವ, ಆವಾಗ ನಾವು ಇದೇ ಬೀಜನೇ ಹಾಕಿ ಬೀನ್ಸನ್ನು ಬೆಳಿಬೇಕು. ಹೋದ ವರ್ಷ ಅಂತೂ ನಾನು ನೆಟ್ಟಗೆ ಬೀನ್ಸೇ ಬೆಳೆದಿರಲಿಲ್ಲ. ಅದಕ್ಕೆ ಈ ಸಲ ಒಂದು ಐಡಿಯಾ ಮಾಡ್ಕೊಂಡಿದ್ದೀನಿ, ಬೇಗ ಹಾಕ್ಬಿಡ್ತೀನಿ. ಜೂನ್ ಶುರುವಾಗೋದ್ರೊಳಗೆ ಗಿಡಗಳನ್ನ ಎಬ್ಬಿಸ್ಕೊಂಡ್ಬಿಟ್ರೆ ಮಳೆಗಾಲದ ಟೈಮಿಗೆ ಸರಿಯಾಗುತ್ತೆ ಅಂತ ಅದೆಲ್ಲ ಬಿಡಿಸಿ ನಾನು ಅಮ್ಮಂಗೊಂದು ಕವರು ಹಾಗೆ ನನಗೂ ಒಂದು ಕವರಿಗೆ ಹಾಕ್ಕೊಂಡು ಬಂದೆ. ಈಗ ಟೀ ಕುಡಿದ್ಬಿಟ್ಟು ತಿಂಡಿ ಇವತ್ತು ಚಪಾತಿ, ಹಾಗೆಯೇ ನಮ್ಮ ಬಳ್ಳಿಲೇ ತೊಂಡೆಕಾಯಿ ಇದೆ, ತೊಂಡೆಕಾಯಿ ಪಲ್ಯ ಮಾಡಮ್ಮ ಅಂತ ಅಂದೆ. ಎಣ್ಗಾಯಿ ಪಲ್ಯ ಮಾಡ್ತೀನಿ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ. ಈಗ ಟೀ ಕುಡಿದ್ಬಿಟ್ಟು ಮುಂದಿನ ಕೆಲಸ ಶುರು ಮಾಡೋಣ.
ಅಮ್ಮನಿಗೆ ನಾನು ತಿಂಡಿಗೆಲ್ಲ ರೆಡಿ ಮಾಡಿ ಕೊಟ್ಟೆ. ಅವರು ಉಳಿದಿರೋದ ಕೆಲಸನೆಲ್ಲ ಮಾಡ್ತಾರೆ. ಹಾಗೆಯೇ ಚಿನ್ನಿಕಾಯಿ ನೆನ್ನೆದು ಅರ್ಧ ಇತ್ತಲ್ವ, ಅದನ್ನು ಕೂಡ ಈಗ ಹೆಚ್ಚಿ ಬೇಯೋದಕ್ಕೆ ಹಾಕ್ಬಿಡ್ತೀನಿ. ಬೇಗ ಬೇಗ ಹಪ್ಪಳನ ಮುಗಿಸ್ಕೊಂಬಿಡೋಣ ಅಂತ. ಯಾಕೆಂದರೆ ನಮ್ಮ ಮನೆಯವ್ರು ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ ಕೇಳೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇದಿಷ್ಟೇ ಇದ್ದಿದ್ದು, ಸ್ವಲ್ಪ ಮಾತ್ರ ಇತ್ತು. ಅದರಲ್ಲಿ ಒಂದು ಸ್ವಲ್ಪ ಇಟ್ಟಿದ್ದೀನಿ, ಅದನ್ನು ಚಿನ್ನಿಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ. ಹಾಗೆ ನಿನ್ನೆ ನಾವು ಹಪ್ಪಳ ಮಾಡಿದ್ವಿ ಅಲ್ವಾ, ಅದು ನೋಡಿ ಇಷ್ಟು ಚೆನ್ನಾಗಿ ಒಣಗಿತ್ತು. ಅದರಲ್ಲಿ ಒಂದು ಸ್ವಲ್ಪ ಮಾತ್ರ ಒಡೆದಿತ್ತು. ತುಂಬ ಹಿಟ್ಟು ಚೆನ್ನಾಗಿ ಬಂದಿಲ್ಲ ಅಂದರೆ ಕೆಲವೊಂದು ಸಲ ತುಂಬ ಒಡೆದು ಬಿಡುತ್ತೆ. ಹಾಗಾಗಿ ಸ್ವಲ್ಪ ಚಿನ್ನಿಕಾಯಿ ಹಪ್ಪಳ ಮಾಡೋದು ಸ್ವಲ್ಪ ಹೆದರಿಕೆ ಆಗುತ್ತೆ. ಕೈ ಕುತ್ತಿರಬೇಕು, ಆವಾಗ ಮಾತ್ರ ನಿಮಗೆ ಈ ಹಪ್ಪಳಗಳೆಲ್ಲ ಮಾಡೋಕ್ಕೆ ಈಸಿಯಾಗಿ ಬರುತ್ತೆ. ನಮ್ಮಂಥವರಿಗೆಲ್ಲ ಇದು ಮಾಡಿಸಿದ್ದಲ್ಲ. ಹಾಗೆ ನಾನು ಹಪ್ಪಳನೆಲ್ಲ ಒಣಗಿಸಿ ನಾನು ಹೊರಗಡೆ ಕೆಲಸನೆಲ್ಲ ಮುಗಿಸ್ಕೊಂಡೆ. ಅಷ್ಟೊತ್ತಿಗೆ ಅಮ್ಮ ತೊಂಡೆಕಾಯಿ ಪಲ್ಯ ಮಾಡಿದರು, ಹಾಗೆ ಚಪಾತಿ ಮಾಡಿದರು. ನಾನು ಇಲ್ಲಿಗೆ ಬಂದಾಗ ಅಡುಗೆ ಮನೆ ಸುದ್ದಿ ಹೋಗೋದಿಲ್ಲ, ತುಂಬ ಜನರಿಗೆ ಗೊತ್ತಿರುತ್ತೆ. ಯಾಕಂದರೆ ನಾನು ಮಾಡಿ ತಿಂದು ತಿಂದು ನಂಗೆ ಬೇಜಾರಾಗಿರುತ್ತಲ್ವ. ಈ ಥರ ಎಲ್ಲ ಹೊರಗಡೆ ಹೆಲ್ಪೆಲ್ಲ ನಾನು ಮಾಡ್ತೀನಿ, ಅಡುಗೆ ಮನೆಗೆ ಮಾತ್ರ ನಾನು ಬರೋದಿಲ್ಲ. ಮತ್ತು ನನಗೆ ಇಲ್ಲಿ ಏನು ಸಾಮಾನುಗಳ ಕೈಗೆ ಸಿಗೋದಿಲ್ಲ ಅಡುಗೆ ಮಾಡಬೇಕು ಅಂದ್ರೂ ಪಟ್ ಪಟ್ ಅಂತ. ನಮ್ಮನೆಯಲ್ಲಿ ಕಣ್ಣು ಮುಚ್ಕೊಂಡ್ರು ನಾನು ಅಡುಗೆ ಮಾಡಿಕೊಡ್ತೀನಿ ಆ ಥರ. ಇಲ್ಲಿ ನನಗೆ ಸಿಗೋದಿಲ್ಲ, ಪದೇ ಪದೇ ಅಮ್ಮನ ಕರಿಬೇಕಾಗುತ್ತೆ. ಆ ಗೌಜಿಗೆ ಹೋಗೋದೇ ಬೇಡ ಅಂತ ಹೇಳಿಬಿಟ್ಟು ನಾನು ಅಡುಗೆ ಮನೆಗೆ ಬರೋದು ಸ್ವಲ್ಪ ಕಮ್ಮಿನೇ. ಯಾವಾಗಾದರೂ ಅಪರೂಪಕ್ಕೆ ಏನಾದರೂ ಮಾಡ್ತೀನಿ ಅಷ್ಟೇ. ಹಾಗೆ ಅಮ್ಮ ಚಪಾತಿ ಉದ್ದಿ ಕೊಟ್ಟರು, ನಾನೀಗ ಚಪಾತಿನ ಬೇಯಿಸ್ತಾ ಇದ್ದೀನಿ.
ನಮ್ಮಮ್ಮ ನನ್ನ ಕೆಲಸದವಳು ಅಂದ್ಕೊಬಿಟ್ಟಿದ್ದಾರೆ ಅನಿಸುತ್ತೆ. ಕೆಲಸದವರು ಕೆಲಸ ಎಲ್ಲ ಆದಮೇಲೆ ಟೀ ಮಾಡಿಕೊಡ್ತಾರೆ ಗೊತ್ತಾ ಕುಡಿಯೋಕ್ಕೆ. ಹಾಗೆ ನಮ್ಮಮ್ಮ ನೋಡಿ ನನಗೀಗ ಟೀ ಮಾಡಿ ಕೊಟ್ಟಿದ್ದಾರೆ. ಪಾತ್ರೆ ಎಲ್ಲ ತೊಳೆದಾಯಿತು, ಕೆಲಸ ಕೂಡ ಆಯಿತು. ಹಾಗಾಗಿ ಈಗ ಟೀ ಕುಡಿದ್ಬಿಟ್ಟು ಸ್ನಾನ ಮಾಡಬೇಕು.
ಟ್ರೈಪಾಡ್ ಡಮಾರ್ ಅಂತ ಹಿಂಗೆಂಗೋ ಕಷ್ಟಪಟ್ಟು ಗಮಟೆ ಪಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಹೋಗೇ ಬಿಡ್ತು. ಚಿಕ್ಕಪ್ಪನ ಮನೆಗೆ ಹೋಗಿದ್ದೆ, ಕರೆದ ಅವನು. ಪಾತ್ರೆ ತೊಳಿತಾ ಇದ್ದೆ ಅಲ್ಲ, ಪಾತ್ರೆ ತೊಳೆದ ತೊಳಿಬೇಕಿದ್ರೇ ಕರಿತಾ ಇದ್ದ. ತಡಿ ಪಾತ್ರೆ ತೊಳೆದು ಬರ್ತೀನಿ ಅಂತ ಅಂದೆ. ಮುಖ ತೊಳೆದೆ, ಪಾತ್ರೆ ತೊಳೆದವಳು ಟೀ ಕುಡಿದು ನಾನು. ಅಮ್ಮ ಟೀ ಮಾಡಿಕೊಟ್ರ, ಟೀ ಕುಡಿದು ಎಲ್ಲ ಹೋಗಿತ್ತು ಟ್ರೈಪಾಡ್ ನೋಡಿ. ಇಷ್ಟೆಲ್ಲ ಸರ್ಕಸ್ ಮಾಡಿನೂ ಅದನ್ನೇ ಯೂಸ್ ಮಾಡ್ತಾಯಿದ್ದೆ. ಕೃಪಾ ಎಷ್ಟು ಕಂಜೂಸಿ ಅನ್ಕೋಬೋದು ನೀವು. ತಲೆ ಕೂದಲು ಪೂರ್ತಿ ಹಣ್ಣಾಗಿದೆ. ಒಂದಿನ ಮೆಹಂದಿ ಹಚ್ಕೊಳ್ಳೋಣ ಅಂದ್ರೆ ಆಗಿಲ್ಲ. ಮುಖ ತೊಳೆದಿದ್ದೀನಿ, ಸ್ಟಿಕ್ಕರ್ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಚಿಕ್ಕಪ್ಪನ ಮಾತಾಡ್ಸ್ಕೊಂಡು ಒಂದು ಅಡ್ಕೆಲೆ ಹಾಕ್ಕೊಂಡು ಬಂದೆ. ಅಮ್ಮ ಎಮ್ಮೆ ಹೊಡಿಯೋಕೆ ಹೋಗಿದ್ದಾರೆ. ಏನಾಯಿತು ಗೊತ್ತಾ, ಎಷ್ಟು ಮೋಸ ಮಾಡ್ತಾರೆ ಅಂದರೆ, ನಮ್ಮಮ್ಮ ಕಾಫಿ ಇದನ್ನು ಕೊಯ್ದಿಟ್ಟಿದ್ರು. ಅವತ್ತೊಂದಿನ ನಾವು ಊಟ ಮಾಡಬೇಕಿದ್ರೆ ಬಂದರು. ನಾವು ಆವಾಗ 2:45 3 ಗಂಟೆ ಆಗಿತ್ತು ಊಟ ಮಾಡ್ತಾಯಿದ್ವಿ. ಆಮೇಲೆ ಅದು ಇನ್ನೂ ಸರಿ ಮಾಡಿರಲಿಲ್ಲ ಕಾಫಿ ಬೀಜನ. ಅಂದರೆ ಅಮ್ಮ ಹೆರೆದಲ್ಲೇ ನಾನು ಅವತ್ತು ಬಿಡಿಸಿ ತೋರಿಸಿದ್ದೆ ವೀಡಿಯೋದಲ್ಲಿ, ಹಾಗೆ ಇಟ್ಟಿದ್ರಲ್ವ, ಅದನ್ನು ರೆಡಿ ಮಾಡಿ ಅದೊಂಚೂರು ತೊಳೆದಾಕಿ ಒಣಗಿಸಿ ಕೊಡ್ತೀನಿ ಅಂತ 2 ದಿನ ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಇವತ್ತು ಬಂದಿದ್ದಾರೆ, ಬೆಳಗ್ಗೆನೇ ಬಂದಿದ್ದಾರೆ. ಈಗ ಬಂದು ನಾಟಕ ಮಾಡ್ತಾಯಿದ್ದಾರೆ, ಅದು ಒಣಗಿಲ್ಲ ಹಾಗೆ ಹೀಗೆ ಅಂದರೆ ನಾನು ಅಂದೆ ಬಿಟ್ಟು ಹೋಗ್ರಿ, 2 ದಿನ ಬಿಟ್ಟು ಬನ್ನಿ, ನಾವು ಒಣಗಿಸಿ ಎಲ್ಲ ರೆಡಿ ಮಾಡಿ ಇಡ್ತೀನಿ ಅಂತ. ಅಂದರೆ ರೇಟ್ ಕಮ್ಮಿ ಮಾಡೋದಕ್ಕೆ 200 ರೂಪಾಯಿ ಇದೆಯಂತೆ, ಇದು ಯಾವುದೋ ಬೇರೆ ಜಾತಿ ಅಂತ ಹೇಳಿ 160 ರೂಪಾಯಿ ಮಾಡಿ ತೊಗೊಂಡು ಹೋದರು. ಎಷ್ಟು ಮೋಸ ಮಾಡ್ತಾರೆ ಅಂದರೆ ನೋಡಿ, ಇದು ತೂಕದ್ದಕ್ಕೆ ಸ್ಪ್ರಿಂಗ್ ತೂಕ ತಂದಿದ್ರು. ನಾನು ವಿಡಿಯೋ ಮಾಡೋಣ ಅಂದ್ಕೊಂಡೆ, ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಹಾಗಾಗಿ ನಾನು ಮಾಡಲಿಲ್ಲ ನಿಮಗೆ. ಅದರಲ್ಲಿ 23-24 kg ತೋರಿಸ್ತಾ ಇದೆ, ನನಗೆ 25 kg ತೋರಿಸ್ತಾ ಇದೆ. ಅದು ಸಣ್ಣ ಕಡ್ಡಿ ಇರುತ್ತೆ, ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ, ನಾನು ಆಗಲೇ ವಿಡಿಯೋ ಮಾಡಬೇಕಾಗಿತ್ತು. ನಾನು 25 ಇದೆ ಅಂತ, ಅವ್ರು ಇಲ್ಲ 23 ಇದೆ, ಇಲ್ಲ 24 ಇದೆ, ಹಾಗಿಬ್ಬರು ವಾದ ಮಾಡ್ತಾಯಿದ್ರು ನಮ್ಮಮ್ಮ ಅವರು. ಆಮೇಲೆ ನಾನು ಅವ್ರಿಗೆ ಬೈದೆ, ನೀವು ಡಿಜಿಟಲ್ ಕಾಟ ಇಟ್ಕೋಬೇಕು ಅಂತ ಹೇಳಿ, ಈಗೆಲ್ಲ ಇದನ್ನ ಯಾರು ತರ್ತಾರೆ ಅಂತ. ಅವ್ರಂದ್ರು ಎಲ್ಲರ ಮನೇಲೂ ಇರುತ್ತೆ, ನಮ್ಮ ಮನೇಲೆಲ್ಲ ಎಂತಕ್ಕೆ ನಮಗೆ ಅಂತ. ನಮ್ಮ ಮನೇಲಿ ಏನು ಕಾಟ ಏನಿಲ್ಲ, ಅಂದರೆ ಹಳೆ ಹಿಂದಿನ ಕಾಲದ್ದಿದೆ ನಮ್ಮ ಮನೇಲಿ ಕಾಟ, ಅದು ಬೇರೆ ಥರದ್ದು. ಆಮೇಲೆ ನಮ್ಮಮ್ಮ ಅದನ್ನು ತಗೊಂಡು ಇಲ್ಲಿ ಪಕ್ಕದ ಮನೆಯಲ್ಲಿ ಹೋಗಿ ತೂಕ ಮಾಡಿಸಿದ್ರೆ ಎಷ್ಟು kg ಬಂದಿರ್ಬೋದು ಅಂದರೆ 30 kg. ನಮಗೆ ಎಷ್ಟು 7 kg ಅಲ್ಲ ಅಮ್ಮ, 7 kg ಮೋಸ ಮಾಡೋದಕ್ಕೆ ಹೊರಟಿದ್ರು. ಇಷ್ಟೆಲ್ಲ ಮೋಸ ಮಾಡ್ತಾರೆ. ಅವರಿಗೆ 150 ರೂಪಾಯಿಗೆ ಮಾತಾಡಿದ್ರು ಅವ್ರು ಫಸ್ಟು. ಅವ್ರಿಗೆ ಹಂಗೆ ಆಗೋದಕ್ಕೂ ಒಂಥರ ಶೇಮ್ ಆದಂಗೆ ಆಗ್ಬಿಡ್ತು. ನಾನು ಅಂದೆ, ಬೇರೆಯವ್ರ ದುಡ್ಡು ತಿಂದರೆ ಅದು ಉಳಿಯೋದಿಲ್ಲ ಅಂತ ಹೇಳಿ. ನಾನು ತುಂಬ ಒಂಥರ ನನಗೆ ಸಿಟ್ಟು ಬಂದರೆ ಮಾತಾಡ್ಬಿಡ್ತೀನಿ. ಅದಕ್ಕೆ ನನ್ನ ಮನೆ ಫೋನ್ ಬಂತು, ನಾನು ಹಾಗೆ ಕೆಳಗಿಳ ತೋಟಕ್ಕೆ ಹೋದೆ. ಆಮೇಲೆ ನಮ್ಮಮ್ಮ ಡೀಲ್ ಮಾಡಿದ್ರು. ಆಮೇಲೆ ಅದೇ 7 kg ಹೊಡೆತ ಹಾಕೋದಕ್ಕೆ ನೋಡಿದ್ರಿ. ಈ ಥರ ಯಾರಿಗೂ ಮೋಸ ಮಾಡಬಾರ್ದು ಅಲ್ಲ, ಇನ್ನು ಕೊಡಬಾರ್ದು ನೋಡಮ್ಮ ಅವರಿಗೆ.
ನಾವು ಮಾಡಿ ಇಟ್ಕೋಬೇಕು.
ಸೊ ಉಸ್ಮಾನ್ ಬಂದಾಗ ನಾನು ಅಂದೆ ಅಮ್ಮಂಗೆ, ಉಸ್ಮಾನ್ ಬರ್ತಾರಲ್ಲ, ನಮ್ಮ ಅಮ್ಮ ಅದೇ ಅಂದರು, 7-8 ವರ್ಷ ಆಯ್ತು ಉಸ್ಮಾನ್ ನಮ್ಮ ಮನೆಗೆ ಬರ್ತಾ, ಒಂದು ದಿನ ನಮಗೆ ಆ ಥರ ಮೋಸ ಮಾಡಿಲ್ಲ. ಅವ್ರಿಗೆ ಒಂಥರ ಅಂದರೆ ಒಂಥರ ಅನ್ನಿಸ್ತು. ಮತ್ತು ನಾವೇ ತೂಕಕ್ಕೆ ಎತ್ತಿ ಚೀಲ ಹಾಕರ್ ನಾವೇ, ಚೀಲ ಹಿಡಿಯೋರ್ ನಾವೇ, ಎಲ್ಲ ನಾವೇ ಕೆಲಸ ಮಾಡಬೇಕು. ಇವರು ಆರಾಮಾಗಿ ಇದು ಮಾಡೋದು. ಆಮೇಲೆ ಅವು ಹೆಂಗೆ ದುಡ್ಡು ಕೊಟ್ಟರೋ ಗೊತ್ತಿಲ್ಲ, ಹಾಗೆ ಓಡೋದ್ರಪ್ಪ. ನಾನಲ್ಲಿ ಇವ್ರ ಹತ್ರ ಮಾತಾಡ್ತಾ ಇದ್ದೆ ಫೋನಲ್ಲಿ, ಕೊಟ್ಟು ನಡಿ. ಅವ್ರಿಗೆ ಒಂಥರ ಆತಲ್ಲ, ತುಂಬ ಒಂಥರ ಆಯ್ತು ಅವರಿಗೇನೆ. ನೋಡಿ ಎಷ್ಟು ಮೋಸ, ನಾನು ಹಂಗೆ ಮಾಡಲ್ಲಮ್ಮ ಹಿಂಗೆ ಮಾಡಲ್ಲಮ್ಮ ಅಂತ 108 ಮಾತಾಡಿದ್ರು. ನಂಗೆ ಸಿಟ್ಟು ಬಂತು. ಸಿಟ್ಟು ಬಂದರೆ ಏನಾರು ಮಾತಾಡ್ತೇನೆ, ಮಾತಾಡೋಕೆ ಹೋಗಲಿಲ್ಲ. ನೀನೇನೋ ಮಾತಾಡಲಿಲ್ಲಲ್ಲ.
ನಾನು ಏನೂ ಮಾತಾಡಲಿಲ್ಲಪ್ಪ.
ಆಮೇಲೆ 30 kg ಇತ್ತು, ಎಷ್ಟು ಲಾಭ ಮಾಡ್ತಿದ್ರು ಲೆಕ್ಕ ಹಾಕು.
1000 ರೂಪಾಯಿ ಮೇಲೆ ಲಾಭ ಆಕಿತ್ತು. 1,500 ರೂಪಾಯಿ ಲಾಭ ಮಾಡ್ಕೋಬೇಕು ಅಷ್ಟು.
3800ಕ್ಕೆ ನಮಗೆ ಮಾಡಿದ್ರು, ಇನ್ನು 4800 ಆಯ್ತು ಆಮೇಲೆ.
ಹಾಂ.
ಎಷ್ಟು ಮೋಸ ಮಾಡ್ತಾರೆ ಅಂದರೆ ಹಳ್ಳಿ ಜನರಿಗೆ ನಿಜವಾಗ್ಲೂ. ನಾನು ಅದೇ ಅಂದೆ, ನಾವೆಲ್ಲಾದರೂ ಅವ್ರು ನಾವೀಗ ಅವ್ನು 25 kg ಅಂದಿದ್ರಮ್ಮ, ನಾವು ಕೊಟ್ಬಿಡ್ತಿದ್ವಿ.
ಕೊಟ್ಬಿಡ್ತಿದ್ವಿ.
ನನಗೆ ತೂಕ ನಾನೇ ಎತ್ತಿ ಚೀಲ ಸಿಕ್ಸ್ದ, ನನಗೆ ಅನಿಸ್ತು. ನಮಗೆ ಅನ್ಲಿಲ್ಲ ನಮ್ಮ, ಇದು ಅಷ್ಟಿಲ್ಲಮ್ಮ, ವಜೆ ಐತಿ ವಜೆ ಐತಿ ಎತ್ತಿದೊಳಿ ನನಗೆ ಗೊತ್ತಾಯ್ತು.
ನಾನು ಅದಕ್ಕೆ ಹುಚ್ಚಿನ ಮನೆಗೆ ಹೋಗಿ ಕರ್ಕೊಂಡು ಹೋದ್ನಲ್ಲ ನಾನು.
ಅವ್ರ ಮನೆ ಕರ್ಕೊಂಡು ಹೋದ್ರು.
ಹಂಗೆ ಪುಕ್ಸಟೆ ಹಂಗೆ ಬಿಡಲ್ಲ ನಾನು.
ಅಂದ್ರೆ ಎಷ್ಟು ಮೋಸ ಮಾಡ್ತಾರೆ ಗೊತ್ತಾ ಅಪ್ಪ.
ಇವ್ರು
ನಾನು ಅದೇ ಅಂದ್ಕೊಂಡೆ, ಕಣ್ಣು ಎದುರುಗಡೆನೇ ನಮಗೆ ಹಿಂಗೆ ಮೋಸ ಮಾಡ್ತಾಯಿದ್ರು. ನಾನೇ ಒಂದ್ಸಲ ಶಾಕ್ ಆದೆ, ನನ್ನ ಸಿಟ್ಟು ಬಂತು ನನಗೆ. ಅಷ್ಟೇ ಹೆಂಗಾತು.
ಅಲ್ಲ, ಅವರು ಈ ವ್ಯಾಪಾರದಾಗ ಹೆಚ್ಚು ಕಮ್ಮಿ ಮಾಡ್ತಾರೆ, ಹೆಚ್ಚು ಕಮ್ಮಿ ಮಾಡಲಿ.
ಹಾಂ, 10 ರೂಪಾಯಿ ಹೆಚ್ಚು ಕಮ್ಮಿ ಮಾಡಲಿ.
ನಾವು ಯಾರಿಗೂ ಹಂಗೆ ಒಯ್ದು ಕೊಡಕ್ಕೆ ಬರೋದಿಲ್ಲ.
ಅಂದರೂ ನಾವೀಗ 40 ರೂಪಾಯಿ ಲಾಸಲ್ಲೇ ಕೊಟ್ಟಿದ್ದೀವಿ. ಯಾಕಂದರೆ 120, ಸಾರಿ 200 ರೂಪಾಯಿ ನಡೀತಾ ಇದೆ.
ಹ್ಞೂ
ಇದು ಎಂಥದೋ ಬೀಜ ಬೇರೆ ಏನೇನೋ ಹೇಳಿದ್ರು.
ಹ್ಞೂ ಇದು ರೋಬಿಸ್ಟ್ ಅಂತ ಹೇಳಿ ಹಂಗೆ ಮಾಡಿದ್ರು ಅವರು. ಕಾವೇರಿ ಯಾವಾದ್ರೆ ಜಾಸ್ತಿ ರೇಟ್ ಅಂತೆ, ಗೊತ್ತಿಲ್ಲ.
ಏನೋ ನಮಗೆ ಗೊತ್ತಿಲ್ಲಲ್ಲ ನೋಡಿ, ನಂಗೆ ಅದ್ರ ಬಗ್ಗೆ ಐಡಿಯಾನೂ ಇಲ್ಲ. ಯಾಕಂದರೆ ನಾವು ಕಾಫಿ ಬೆಳೆಯೋದು ಇಲ್ಲ. ಇದು ನಮ್ಮ ಅಮ್ಮ ಏನು ಬೆಳೆಯೋದಲ್ಲ, ಒಂದೆರಡು ಮೂರು ಒಂದಷ್ಟು ಗಿಡಗಳಿದ್ದಾವೆ. ಅವಾಗೆಲ್ಲ ಮಧ್ಯ ಆ ಬೆಳೆ ಬೆಳೀತಾ ಇದ್ರು. ಮತ್ತು ಅದು ಕೇಳಿದ್ರು ಏಲಕ್ಕಿ ಇದಾವ, ಏನೇನೋ ಇದಾವ, ಖಂಡಿತ ಕೊಡಬೇಡ ಅಮ್ಮ ಅವ್ರಿಗೆ ಮಾತ್ರ.
ಹಾಂ, ಬೆಳೆಸೋದವ.
ನಾವು ಯಾವತ್ತು ಕೊಡಲ್ಲ ಹಿಂಗೆ, ಯಾವುದನ್ನು ಕೊಡಲ್ಲ. ಇವತ್ತು ಹಂಗೆ ಮಾಡಿದ್ವಿ ಅಂದರೆ ಏನೋ ಗೊತ್ತಿಲ್ಲ, ದುಡ್ಡು ಕಳ್ಕೊಳ ಯೋಗ ಇತ್ತೋ ಏನೋ ಗೊತ್ತಿಲ್ಲ, ಹಂಗಾಯ್ತು. ಆದರೆ ಅವರಿಗೆ ಬೇಜಾರಾಯಿತು. ಕಸ ಹೊಡ್ಕೊಡ್ತೀನಿ, ಇದು ನೆಲ ಒರೆಸ್ಕೊ, ಇದು ಮಾಡು, ಅಡುಗೆ ಮನೆ ಕ್ಲೀನ್ ಮಾಡು, ನೆಲ ಒರೆಸ್ಕೊಂಬರ್ತೀನಿ.
ಅವನಿಗೆ ಬೇಜಾರಾತು, ಒಂದು ದೂಸರ ಮಾತಾಡಲಿಲ್ಲ.
ಮಾತೇ ಆಡಲಿಲ್ಲ, ಹಾಗೆ ಹೋದರು.
ನಿನ್ನೆಯಿಂದ ಬರೀ ನಮ್ಮಿಬ್ಬರಿಗೂ ಮೋಸ ಮಾಡೋರೇ ಸಿಕ್ಕಿದ್ದಾರೆ. ನಮಗೆ ಹಿಂಗೆ ಮಾಡಿದ್ರೆ ಏನು ಗೊತ್ತಿಲ್ಲದೆ ಇರೋರಿಗೆ ಇನ್ನು ಹೆಂಗೆ ಮಾಡ್ತಾರೆ ಅಂತ ನನಗೆ ಆಶ್ಚರ್ಯ ಅನ್ನಿಸ್ತು. ನಂಗೆ ನಿಜವಾಗ್ಲೂ ಹಾಗೆಲ್ಲ ಮೋಸ ಮಾಡಿದಾಗ ತುಂಬಾ ಸಿಟ್ಟು ಬರುತ್ತೆ. ಏನು ಮಾಡೋದು, ಆದರೆ ನಮಗೆ ಮೋಸ ಆಗ್ತಾ ಇತ್ತಲ್ವ, ಸ್ವಲ್ಪ ಅದರಲ್ಲೇ ತಪ್ಪಿತು. ಆಮೇಲೆ ಪಕ್ಕದ ಮನೆ ಹುಚ್ಚಣ್ಣ ಅಂತ ಅವ್ರ ಮನೆಗೆ ಹೋಗಿ ಕರ್ಕೊಂಡು ಹೋಗಿದ್ರಲ್ಲ ಅಮ್ಮ, ಅವರು ತುಂಬ ಬೈದ್ರಂತೆ, ಈ ಥರ ಎಲ್ಲ ಕಾಟ ಇಟ್ಕೊಂಡು ಓಡಾಡಬೇಡಿ, ಜನರಿಗೆ ಮೋಸ ಮಾಡಬೇಡಿ ಅಂತ ಬೈದ ಮೇಲೆ ಅವ್ರಿಗೆ ಒಂಥರ ಮರ್ಯಾದೆ ಹೋದಂಗಾಗಿ ಆನಂತರ ನಾವು ಹೇಳಿದ್ದಕ್ಕಿಂತನೂ 10 ರೂಪಾಯಿ ಜಾಸ್ತಿ ಕೊಟ್ಟು ಹೋದರು. ಈ ಥರ ಆಯಿತು ನಮಗೆ. ನಾವು ಸ್ವಲ್ಪ ಯಾಮಾರಿದರೂ ನಮಗೊಂದು 1800 ರೂಪಾಯಿ ಪಂಗನಾಮ ಹಾಕಿ ಹೋಗ್ತಾಯಿದ್ರು ತಾಯಿ ಮಗಳಿಗೆ. ಅವ್ರು ಹಾಗೆ ಅಂದ್ಕೊಂಡು ಬಂದಿದ್ದು, ಗಡಿ ಬಿಡಿ ಗಡಿ ಬಿಡಿ ಮಾಡ್ತಾಯಿದ್ರು. ನಾವು ಒಂಚೂರು ಬುದ್ಧಿವಂತರಾಗಿದ್ದಕ್ಕೆ ಹಾಗಾಯಿತು. ಹಾಗೆಯೇ ಪಕ್ಕದ ಮನೆ ಅಕ್ಕ ಒಂದು ಸ್ವಲ್ಪ ಗೀಬಿನ ಹಾಲು ಕೊಟ್ಟಿದ್ಲು, ಅದರಲ್ಲಿ ಸ್ವಲ್ಪ ಗಿಣ್ಣ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಾಗಿತ್ತು. ನಾನು ಕೂಡ ಗಿಣ್ಣ ತಿಂದೆ, ತುಂಬ ದಿನ ಆಗಿತ್ತು. ನನಗೆ ಗಟ್ಟಿ ಗಿಣ್ಣ ತಿನ್ನಬೇಕು ಅಂತ ಅನಿಸಿತ್ತು. ಆದರೆ ಕರ ಹಾಕಿ ಸುಮಾರು ದಿನ ಆಗಿತ್ತು, ಹಾಗಾಗಿ ನಾವು ತೆಳು ಗಿಣ್ಣನ ಮಾಡ್ಕೊಂಡಿದ್ವಿ. ನನಗೆ ಸ್ವಲ್ಪ ಸ್ವೀಟ್ ಕಮ್ಮಿ ಹಾಕಬೇಕು, ಹಾಗಾಗಿ ಅಮ್ಮಂಗೆ ಸ್ವಲ್ಪ ಬೆಲ್ಲ ಕಮ್ಮಿ ಹಾಕಮ್ಮ ಅಂತ ಹೇಳಿದ್ದೆ. ತುಂಬ ಚೆನ್ನಾಗಿತ್ತು. ಹಾಗೆ ಈ ಕಡೆ ನಮ್ಮ ಹಾಲು ಕೂಡ ಕಾದ ಆಯಿತು. ಗಿಣ್ಣನ ಬೇಗನೆ ಮಾಡಿದ್ವಿ, ಯಾಕಂದರೆ ಸ್ವಲ್ಪ ತಣ್ಣಗಿರೋದು ತಿನ್ನೋಕ್ಕೆ ಚೆನ್ನಾಗಿರುತ್ತಲ್ವ, ಹಾಗಾಗಿ. ಹಪ್ಪಳ ಒಂದು ಸ್ವಲ್ಪ ಒಣಗಿತ್ತು, ಹಾಗಾಗಿ ಒಣಗಿರೋ ಹಪ್ಪಳನ ತೊಗೊಬಂದೆ ನೋಡೋಣ ಅಂತ ಹೇಳಿ, ಹೇಗಾಗಿದೆ ನೋಡೋಣ ಅಂತ. ಅದು ಹಾಗೆ ಅಲ್ವಾ, ಮಾಡಿದ ತಕ್ಷಣ ಅದು ಹೇಗಾಗಿದೆ ಅಂತ ನೋಡಿಬಿಡ್ಬೇಕು. ಈ ಹಪ್ಪಳಕ್ಕೆ ಏನಂದರೆ ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಂಡು ಕರಿಬೇಕಾಗುತ್ತೆ, ಕರಿಬೇಕಿದ್ರೆ ಸಣ್ಣ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಹೊಸ ಸೆಂಡಿಗೆ ಕೂಡ ತೊಗೊಬಂದಿದ್ದೆ, ಹೆಂಗಾಗಿದೆ ನೋಡೋಣ ಅಂತ. ಚೀನಿಕಾಯಿ ಹಪ್ಪಳ ಅಂತೂ ತುಂಬ ಚೆನ್ನಾಗಾಗಿತ್ತು, ಒಳ್ಳೆ ಬೋಟಿ ಥರ ಆಗಿತ್ತು. ಈ ಹಲ್ಲು ಇಲ್ಲದೆ ಇರೋರು ಕೂಡ ಈ ಚಿನ್ನಿಕಾಯಿ ಹಪ್ಪಳನ ಆರಾಮಾಗಿ ತಿನ್ಬೋದು. ಸಂಜೆ ಚಿಕ್ಕಪ್ಪ ಮನೆಗೆ ಬಂದಿದ್ದ, ಹಾಗಾಗಿ ಅವನಿಗೆ ನಾನು ಸುಟ್ಟು ಸ್ವಲ್ಪ ತುಪ್ಪ ಹಚ್ಚಿ ಕೊಟ್ಟಿದ್ದೆ, ಅವನು ಆರಾಮಾಗಿ ತಿಂದ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಸಂಡಿಗೆ ಕೂಡ ತುಂಬಾ ಚೆನ್ನಾಗಾಗಿತ್ತು, ನನ್ನ ಫೇವ್ರೇಟು ಸಂಡಿಗೆ ಇದು. ಹಾಗೆಯೇ ಅಮ್ಮ ಚಿನ್ನಿಕಾಯಿ ಹೆಚ್ಚಿದ್ವಿ ಅಲ್ಲ, ಅದರದ್ದು ಸ್ವಲ್ಪ ಸಾಂಬಾರು ಮಾಡ್ತೀನಿ ಅಂತ ಸಾಂಬಾರು ಮಾಡಿದರು. ಯಾಕಂದರೆ ನಾನು ಹೇಳಿದ್ದೆ ಅಮ್ಮಂಗೆ ತುಂಬ ಚೆನ್ನಾಗಾಗುತ್ತಮ್ಮ ಸಾಂಬಾರು ಅಂತ, ಹಾಗಾಗಿ ಚಿನ್ನಿಕಾಯಿ ಸಾಂಬಾರು ಇವತ್ತು. ಹಾಗೆ ಚಿನ್ನಿಕಾಯಿ ಹಪ್ಪಳ, ಸೌತೆಕಾಯಿ ಸಂಡಿಗೆ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಇದಾಗಿತ್ತು. ಹಾಗೆಯೇ ಹಳ್ಳೀಲಿ ನನ್ನ ಇವತ್ತಿನ ದಿನ ಹೀಗೆಲ್ಲ ಇತ್ತು. ನಿನ್ನೆಯಿಂದ ವೀಡಿಯೋನ ಶುರು ಮಾಡಿದೆ, ಇವತ್ತು ಮಧ್ಯಾಹ್ನಕ್ಕೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. ಈಗ ಊಟದ ಸಮಯ, ಹಾಗೆ ಊಟ ಮಾಡಿಬಿಟ್ಟು ಮತ್ತೆ ನಾವು ಹಪ್ಪಳನ ಶುರು ಮಾಡಬೇಕು. ನಾಳೆ ವಿಡಿಯೋದಲ್ಲೂ ಕೂಡ ಅದೇ ಬರುತ್ತೆ. ಹಾಗೆ ಚಿಕ್ಕಮ್ಮ ಹಾಕಿರೋ ಉಪ್ಪಿನಕಾಯಿ ಕೊಟ್ಟಿದ್ದರು, ಕಡಕಾಯಿ ಉಪ್ಪಿನಕಾಯಿ. ಇವತ್ತಿನ ಊಟ ಇದಾಗಿತ್ತು. ಹಾಗೆಯೇ ಇವತ್ತಿನ ವೀಡಿಯೋನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.